ನಾವ್ ಇವತ್ತ ಎಲ್ಲಿ ಹೊಂಟಿದೇವು ಅಂದ್ರೆ ಅದ್ಮಾಪುರ ಹೊಂಟಿವೆವು. ನಾನು ಅಲ್ಲ ಮಂದಿ ನಿಮ್ಮನ್ನು ಕರ್ಕೊಂಡು ಹೋಗ್ತೇನೆ ನಡ್ರಿ. ನಮ್ ದೋಸ್ತನ್ ಬುಲೆಟ್ ರೀ ಕಾಗಲ್ಕ್ ಬಂದ್ ನಮ್ ದೋಸ್ತನ್ ಕರ್ಕೊಂಡ್ ಹೊಂಟವ್ರಿ ನಾವ. ನಡ್ರಿ ಹೋಗುನು. ಮತ್ ಈಗ ನೋಡ್ರಿ ಇದೇನ್ ಖಾನ ಐತಿ ನೋಡು, ಅಜ್ಜಾಗವಳ ಪಾದಯಾತ್ರೆ ರಕ್ಷಣೆ ಮಾಡಿದ ಇದು ಜಾಗ ಅಂತರಿ ಹೇಳಿದ್ರ ನಮ್ಗ. ಆದಾಗ ನಾ ಅದ್ಮಾಪುರದಾಗ ಬಂದು ರೀ. ಅದ್ಮಾಪುರದಾಗ ಬಂದು ಮಂದಿ ನೋಡಿ ನನ್ಗೆ ತಲೆನ ತಿರುಗಿತ್ರಿ ಅಪ್ಪ. ಎಷ್ಟು ಮಂದಿ ನೋಡಿ ನಂಬರ್ ಎಲ್ಲಿ ಹಚ್ಚೋದಂತ ನಂಗೆ ದರ್ಶನ ಸಿಗ್ತೈತೆ ಅಂತ ನಾನು ಅನ್ಕೊಂಡಿದ್ದೆ. ನಡ್ರಿ ಈಗ ಮುಂದೆ ಹೋಗೋಣ ಅಂತ ಹಂಗ ಒಳಗಡೆ ಬಂದ ತಕ್ಷಣ ನಂಬರ್ ಹಚ್ಚಿದ್ರು ರೀ ಪೇಲ. ನೋಡ್ರಿ ಗುಡಿ ಹೆಂಗೈತೆ ಅಂತ. ಇದು ಏನು ಒಳಗಡೆ ಐತಿ ನೋಡ್ರಿ, ಅದ್ರ ಒಳಗಡೆ ಹೋಗಿ ಬಂದ್ರಿ ನಾವು ಫಸ್ಟ್. ಅಂತ ಇಲ್ಲಿ ಮೊಬೈಲ್ ಅಲೌಡ್ ಇಲ್ಲ ಆಗಿತ್ತು ವಿಡಿಯೋ ಮಾಡಾಕ. ಹಂಗ ರಿಕ್ವೆಸ್ಟ್ ಮಾಡಿ ಅಲೌಡ್ ತೋನಿ ಸ್ವಲ್ಪ ಸ್ವಲ್ಪ ಮಾಡಿದೇನ್ರಿ. ನೋಡ್ರಿ ಹೆಂಗೈತೆ ಅಂತ ಅದ್ಮಾಪುರ್ ಗುಡಿ. ಒಳಗಡೆ ಬಂದ ಅಜ್ಜಾಗ ನಮಸ್ಕಾರ ಮಾಡಿ ಹೊರಗಡೆ ಬಂದುರಿ. ಹೊರಗಡೆ ಬಂದ ಗುಡಿ ಎಲ್ಲ ಸುತ್ತಮುತ್ತ ಹಾಕಿ ನೋಡಿದ್ರಿ. ಆಜು ಬಾಜು ನೋಡ್ರಿ ಹೆಂಗೈತೆ ಅಂತ ಗುಡಿ. ಅದಾಗನ ರೀ ನೋಡ್ರಿ ಹೆಂಗೈತೆ ಅಂತ ಗುಡಿ. ಹಿಂದ್ಗಡೆ ಬಂದ್ರೆ ಇಲ್ಲಿ ಶಿವನ ಮೂರ್ತಿ ಕಾಣ್ತೈತಿ ನಿಮ್ಗ. ಅದೆಲ್ಲ ಸುತ್ತ ಹಾಕಿ ನಡ್ರಿ ಈಗ ಮುಂದ್ಗಡೆ ಹೋಗುನು. ಜನ ಮಾತ್ರ ಸಖತ್ತಾಗೈತ್ರಿ ನೋಡ್ರಿ ಎಷ್ಟೈತಿ. ಊಟಕ್ಕೆ ಪ್ರಸಾದ ಸಿಗಲಿಲ್ಲ. ಮುಂದ್ಗಡೆ ಬಂದುರಿ ಈಗ ಅಜ್ಜನ ಮೂರ್ತಿಗಳು ನೋಡ್ರಿ. ಆನಿ ಆನಿಗಳಾಗ್ಲಿ ಮತ್ತು ಕುದುರೆಗಳಾಗ್ಲಿ ಕೆತ್ತನೆ ಮಾಡಿದಾರೆ. ಯಾವ ತರ ಕೆತ್ತನೆ ಮಾಡಿದಾರೆ, ಸೇಮ್ ಟು ಸೇಮ್ ನಿತ್ತಂಗ ಇದಾವ ನೋಡ್ರಿ ಅವು, ಜೀವಂತ ಇದ್ದಂಗ. ಅಜ್ಜನ ಮೂರ್ತಿ ನೋಡ್ರಿ. ಆಶೀರ್ವಾದ ಜಿಮ್ ಮಾಡ್ತೇನಿ. ಗುಡಿ ಹೆಂಗ್ ಕಾಣ್ತೈತಿ ಅಂತ ನೋಡ್ರಿ. ಒಂದ್ ವಿಡಿಯೋ ಹಾಕ್ತೇನಿ ನೋಡ್ರಿ ಹಂಗ.
Ladies and gentlemen, welcome to Admapur Bhandara Sohla.